ನಾ ರೊಚ್ಚಿಗೆದ್ದು ಮಾತಾಡಬಹುದು ಯಾಕೆಂತಂದ್ರೆ ವಯಸ್ಸು ಇದೆ ವಯಸ್ಸಿನಲ್ಲಿ ಸಣ್ಣ ಆಗಿದ್ದಾರೆ ಬಿಸಿ ರಕ್ತ ಯಾವಾಗಲೂ ರೊಚ್ಚಿಗೆದ್ದೇ ಮಾತಾಡ್ಲಿಕ್ಕೆ ಸಾಧ್ಯ ಆದರೆ ಅವರು ಬಹಳ ಬೆಳೀಬೇಕಾದ ವ್ಯಕ್ತಿ ಅಲ್ವಾ ತೀಮಿತಿ ಇಟ್ಕೊಳ್ಬೇಕು ಆದರೆ ನಾನು ಅವ್ರ ರೀತಿ ಮಾತಾಡೋಕ್ಕಾಗಲ್ಲ ನನ್ನದೇ ಆದ ಒಂದು ವ್ಯಕ್ತಿತ್ವ ಇದೆ ನನ್ನದೇ ಆದ ಒಂದು ಎತ್ತರ ಇದೆ ನನ್ನದೇ ಆದ ಒಂದು ಸ್ಥಾನಮಾನ ಇದೆ ಅದರಿಂದಾಗಿ ಇಷ್ಟೇ ಸಲಹೆ ಕೊಡುವಲ್ಲೆ ಸ್ವಲ್ಪ ಹಿರಿಯರನ್ನು ಕಂಡಾಗ ಗೌರವ ಕೊಡೋದು ಹಿರಿಯರನ್ನು ಕಂಡಾಗ ಪ್ರೀತಿ ಮಾಡೋದು ಜೀವನದಲ್ಲಿ ನೀವು ಜೋಡಿಸ್ಕೊಂಡ್ರೆ ಸ್ವಲ್ಪ ಬಾಳಿಕೆ ಬರ್ಬೋದು ಜನ ಇದು ತಾಳಿಕೆಗೆ ಬಾಳಿಕೆಗೆ ಯೋಗ್ಯ ಇದೆಯಾ ಅಂತ ಗಮನಿಸ್ತಾ ಇರ್ತಾರೆ ಇದು ಪಬ್ಲಿಕ್ ಲೈಫ್ ಸಾರ್ವಜನಿಕ ಜೀವನದಲ್ಲಿ ಶಾಶ್ವತವಾಗಿ ಕೆಲವು ಸಾರಿ ದೊಡ್ಡ ದೊಡ್ಡವರನ್ನು ಸೋಲಿಸುವಂಥ ಸಂಖ್ಯೆ ಬಂದ್ಬಿಡ್ತದೆ ಗೊತ್ತಾ ಸಂದರ್ಭಗಳು ಕೆಲವು ಸಾರಿ ಅಕಸ್ಮಾತ್ ಅಕಸ್ಮಾತ್ ಅನ್ನೋದು ಇದೆಯಲ್ಲ ಈ ಅಕಸ್ಮಾತ್ ಅನ್ನೋದು ಬಹಳ ದೊಡ್ಡ ಪದ ಇದು ಎಲ್ಲಿಗೂ ಬೇಕಾದ್ರೆ ಸಣ್ಣದಕ್ಕೂ ಆಗತ್ತೆ ದೊಡ್ಡದಕ್ಕೂ ಆಗುತ್ತೆ ಅಕಸ್ಮಾತ್ ಅಧಿಕಾರ ಸಿಕ್ಕಿಬಿಟ್ರೆ ತಂಕಿ ಬಂಕಿ ಹೋಗಿ ಅದಕ್ಕೆ ನಾನು ನೋಡಿದ್ದೇನೆ ಅವರು ಇದನ್ನ ಬಹಳ ಮಾತಾಡಿದ್ದಾರೆ ಕೆಲವ ದಿನಾಂಕವರೆಗೆ ಖರ್ಗೆ ಏನು ಗೊತ್ತೇನು ಅದಕ್ಕೆ ಅನುಭವಿಸ್ತದೆ ಅಲ್ಲ